ಇವತ್ತು ಮೂರನೇ ದಿನ ಕನ್ನಡಾಂಬೆ ರಕ್ಷಣಾ ವೇದಿಕೆ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಮೂರನೇ ದಿನ ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಉದ್ದೇಶ ನಮ್ಮ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಭಾಳ ಒಂದು ಕನ್ನಡಿಗರಿಗೆ, ಕನ್ನಡಕ್ಕಾಗಿ, ಕಾರ್ಮಿಕರ ಒಂದು ಭವಿಷ್ಯದ ಪ್ರಶ್ನೆಯಿಂದ ಇವತ್ತು ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಉತ್ತರ ಭಾರತೀಯರ ವಲಸೆ, ತಮಿಳ್ನಾಡವರು, ಮಲಯಾಳಿಗಳದು ಇವತ್ತು ನಮ್ಮ ಗಮನದಲ್ಲಿ ಇವತ್ತೊಂದು ಮಾತು ಬಂತು. ಮೈಸೂರಿನ ಸಾಕಷ್ಟು ಒಂದು ಬೇಕ್ರಿಗಳನ್ನು ಇವತ್ತು ಮಲಯಾಳಿ, ಕೇರಳದವರು ಒಂದು ಪ್ರಾಬಲ್ಯವನ್ನು ಮಾಡಿ ಜಾಸ್ತಿ ಮಾಡ್ತಾಯಿದ್ದಾರೆ. ಹಾಗಾಗಿ ದಯಮಾಡಿ ನಮ್ಮಲ್ಲಿ ಏನು ಪ್ರಶ್ನೆ ಅಂದರೆ, ಕನ್ನಡಿಗರಿಗೆ ಜಾಸ್ತಿ ಉದ್ಯಮ ಸಿಗಬೇಕು, ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ದಯಮಾಡಿ ಹೆಚ್ಚಿನ ಬೇರೆ ಭಾಷೆಯವ್ರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಡಿ. ನಮ್ಮ ನಿಮ್ಮ ಮನೆ ಮಕ್ಕಳು ಮುಂದಿನ ದಿನ ಅವ್ರ ಮನೆ ಗೀತದ ಹಾಳಾಗಬೇಕು, ಹಾಳಾಗಿ ದುಡಿಸ್ಕೊಳ್ಳುವಂಥ ಕೆಲಸ ಬೇರೆಯವ್ರು ಮಾಡ್ತಾರೆ. ಆ ನಿಟ್ಟಿನಲ್ಲಿ ದಯಮಾಡಿ ತಾವೆಲ್ಲರೂ ಸಹ ಒಗ್ಗಟ್ಟಿನಿಂದ ಕಾರ್ಮಿಕರಿಗೆ ಏನಾದರೂ ಶೋಷಣೆಗಳಾದರೆ ನಾವು ಅವ್ರ ಜೊತೆ ಇರ್ತೀವಿ. ಕನ್ನಡ ನಾಮಫಲಕಗಳನ್ನು ನಾವು ಮೂರು ದಿನದಿಂದ ಪ್ರತಿನಿತ್ಯ ಮಾಡ್ತಾ ಇರೋದ್ರ ಎಲ್ಲ ಕಡೆ ಕನ್ನಡವನ್ನು ಕೇವಲವಾಗಿ ಯಾವುದೋ ಒಂದು ಮೂಲೆಯಲ್ಲಿ ಒಂದು ಚಿಕ್ಕದಾಗಿ ಬರೆದಿರ್ತಾರೆ. ಯಾಕಂದರೆ ನಾವು ಕರ್ನಾಟಕದಲ್ಲಿದ್ದೀವ ಅನ್ನೋದು ನಮಗೆ ಒಂದೊಂದು ಸತಿ ಪ್ರಶ್ನೆ ಮೂಡ್ತದೆ. ಹಾಗಾಗಿ ಅವ್ರಿಗೆಲ್ಲರೂ ಸಹ ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅದ್ರ ಜೊತೆ ಅದನ್ನು ಕಮ್ಮಿ ಪಡೆದ್ರೆ ಎಲ್ಲರೂ ಸಹ ಸಕಾರಾತ್ಮಕವಾಗಿ ಸ್ಪಂದಿಸಿ ಇನ್ನು ಕೇವಲ ಇನ್ನು ಹತ್ತರಿಂದ ಹದಿನೈದು ದಿನಗಳಲ್ಲಿ ಚೇಂಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಉದ್ಯೋಗನೂ ಹಾಗೆ ಎಲ್ರಿಗೂ ಕನ್ನಡಿಗರಿಗೆ ಕೆಲಸವನ್ನು ಕೊಡ್ತೀವಿ ಅಂತ ಭರವಸೆಯನ್ನು ನೀಡಿದ್ದಾರೆ. ಇದು ಬರೀ ಪ್ರಾರಂಭ ಅಷ್ಟೇ, ಇದು ಅಂತ್ಯವಲ್ಲ. ಮುಂದಿನ ದಿನಗಳಲ್ಲಿ ಇದೇನು ಈ ಕಾಲ್ನಡಿಗೆ ಜಾಥಾ ಮುಗಿದ ನಂತರ ದೊಡ್ಡ ಮಟ್ಟದಲ್ಲಿ ಒಂದು ಜಾಗೃತಿಯನ್ನೇ ಮೂಡಿಸುವಂಥ ಕೆಲಸದಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಕಾರ್ಯಕರ್ತರು, ನಮ್ಮ ನೇತೃತ್ವದಲ್ಲಿ ಎಲ್ಲ ದೊಡ್ಡ ಮಟ್ಟದಲ್ಲಿ ಇದಕ್ಕೆ ಅಂತ್ಯವನ್ನು ಮತ್ತು ಈ ಕೆಲಸವನ್ನು ನಾವು ಜಾರಿಗೆ ತರುವಂಥ ಕೆಲಸದಲ್ಲಿ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳುವ ಮುಖೇನ ಈ ಒಂದು ಮೂರನೇ ದಿನದ ಜಾಥಾವನ್ನು ನಡೆಸ್ತಾ ಇದ್ದೇವೆ.